ನಮಸ್ಕಾರ Karnataka, welcome back to my YouTube channel Appu Kannadiga. Guys, ನಮ್ಮಕ್ಕ ಏನೋ ಮಾಡ್ತಾಳೆ, ಬನ್ನಿ ತೋರಿಸ್ತೀನಿ.
ಕೌಡಂಗ್ ಕಾಂಪೋಸ್ಟ್ ಆಗಿರ್ಬೋದು, ಬೇರೆ ಯಾವುದೇ ಕಾಂಪೋಸ್ಟ್.
ಏನೋ ಮಾಡ್ತಾಳೆ ನಮ್ಮಕ್ಕ.
ಕರೆನ್ಸಿ ಹಾಕೊಂತ ಇದ್ದೀನಿ ಗೈಸ್.
ಕಾಲೇಜ್ಗೆ ಹೋಯ್ತವಳಿ, ಕರೆನ್ಸಿ ಹಾಕೊಂತವಳೆ ಗೈಸ್. ನಮ್ಮಮ್ಮನವ್ರು ಏನು ಯೋಚನೆ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟವ್ರೆ.
ಏ, ಏನೇ?
ನಮ್ಮ ಅಕ್ಕ ಕಾಲೇಜಿಗೆ ಹೋಯ್ತಾಳೆ ಗೈಸ್. ಇಷ್ಟಾಗಿ ನಮ್ಮ ಅಕ್ಕಂದು ಔಟ್ಫಿಟ್ ನೋಡ್ರಿ, ಹೇಳ್ರಿ ಒಂದು ಸ್ವಲ್ಪ ಹೆಂಗೈತೆ ಅಂತ.
ಯಾರಲ್ಲ ಅವಳು ಹುಡುಗಿ?
ಚೆನ್ನಾಗೈತಾ ಗೈಸ್? ಕಮೆಂಟ್ ಮಾಡಿ ಚೆನ್ನಾಗಿದ್ರೆ. ಯಾಕೆ ಕಣ್ಣೆಲ್ಲ ಹಿಂಗೆ ಊದ್ಕೊಂಡೈತೆ ಅಂತ ಬರ್ತಾ ಇದ್ದೀರಾ? ಇವಾಗ ಎದ್ದಿದ್ದೀನಿ ಗೈಸ್, ಅದಕ್ಕೆ ಊದ್ಕೊಂಡೈತೆ.
ಸ್ಟೇಟಸ್ ಹಾಕೋಣ.
ಗೈಸ್, ನಮ್ಮ ಅಕ್ಕ ಫುಲ್ಲು ಸಿಂಗರ್ ಅಂತೆ ಗೈಸ್. ನೋಡಿ ಏನೋ ಹೇಳ್ತಾವ್ರೆ.
ಗೈಸ್, ಗಿಟಾರಿಸ್ಟ್ ನಾನು. ಎಷ್ಟು ಚೆನ್ನಾಗಿದೆ ಗೊತ್ತಾ ಗೈಸ್? ಪ್ರಾರ್ಥನಾ ಅವ್ರು ವಿಡಿಯೋ ಮಾಡಿದ್ದಾರೆ, ಸಕ್ಕತ್ತಾಗಿದೆ.
ಆ ವಿಡಿಯೋನ ಪ್ಲೇ ಮಾಡ್ತೀನಿ ನೋಡ್ರಿ ಗೈಸ್. ಅಕ್ಕಂದು
ಕಳ್ಸಲ್ಲ ಗೈಸ್, ನನ್ನ ಟ್ಯಾಲೆಂಟ್ ನಾನು ಯಾರಿಗೂ ತೋರ್ಸಲ್ಲ guys.
Talent ಎಲ್ಲರಿಗೂ ತೋರಿಸ್ಬೇಕು ಗೈಸ್, ಟ್ಯಾಲೆಂಟ್ ಎಲ್ಲರಿಗೂ ಗೊತ್ತಾಗ್ಬೇಕು guys.
Hidden talent, my talent is hidden talent.
ಏನು ಮಾಡೋಕ್ಕಾಗಲ್ಲ ಗೈಸ್, ಇಂಥವ್ರಿಗೆಲ್ಲ ಏನು ಹೇಳಕ್ಕಾಗುತ್ತೆ ಹೇಳಿ. ಬಂದ್ಬಿಟ್ಟೆ ನೋಡ್ರಿ, ಬೈತಾಳ ನಮ್ಮ ಅಕ್ಕ.
ಬಸ್ಸೇ ಹತ್ತೋದು ಗೊತ್ತಾಗಲ್ಲ ಗೈಸ್, ಸಿಟಿನೇ ಎಷ್ಟೊಂದು.
ಬಾಯ್ ಬಾಯ್. ನಮ್ಮ ಅಕ್ಕನ್ ಬಿಟ್ಟು ಮನೆಗೆ ಬಂದ್ರೆ ನಮ್ಮಮ್ಮ ನನ್ ಬಿಟ್ಟು ಕಾಫಿ ಕುಡಿತಾರೆ ಗೈಸ್.
ಸರಿ, ನೀನು ಕಾಪಿ ಕುಡಿಯಲ್ಲ, ಹೋಗಲೇ.
ಕಾಫಿ ಕುಡಿಯಲ್ಲ ಗೈಸ್, ಬರೀ ಹಾಟ್ ವಾಟರ್ ಅಷ್ಟೇ ಗೈಸ್. ಕಾಫಿ ಎಲ್ಲ ಕುಡಿಬಾರ್ದು ಗೈಸ್, ಕಾಫಿ ಎಲ್ಲ ಬಿಟ್ಬಿಡೋದು. ಏನಂತೆ ಮಿ, ನೀನೇ ಕಾಫಿ ಕುಡಿತಿದ್ಯಾ ಅಂತ ಹೇಳ್ಬಾರ್ದು, ನೀನು ಕಾಫಿ ಅಡಿಕ್ಟರ್ ನೀನು ಗೈಸ್.
ನಾನು ಬಿಡಲ್ಲ, ಏನೇ ಆದ್ರೂ ನಾನು ಬಿಡಲ್ಲ.
ಇವರು ಫುಲ್ಲು ಕಾಫಿ ಅಡಿಕ್ಟರ್ ಗೈಸ್. ಯಾರಾದರೂ
ಏಯ್, ಒನ್ ಟೈಮ್ ಆದ್ರೂ ಕುಡಿಬೇಕು.
ನೀವು ಸಿಗರೇಟ್ ಅಡಿಕ್ಟರು, ಎಣ್ಣೆ ಅಡಿಕ್ಟರ್ ನೋಡಿರ್ತೀಯ, ಕಾಫಿ ಅಡಿಕ್ಟರ್ ನೋಡಿತೀರಾ?
ಏಯ್, ನಾನು ಜಾಸ್ತಿ ಕುಡಲ್ಲ, ಬೆಳಗ್ಗೆ ಸಾಯಂಕಾಲ.
ಇವ್ರು ಕಾಫಿ ಅಡಿಕ್ಟರ್ ಗೈಸ್. ಇವರು ಕಾಫಿ ಕುಡಿತಾ ಇರೋದಾರೆ ಗೈಸ್. ತೋರಿಸ್ತೀನಿ ಬಿಡಿ ಗೈಸ್, ಬೇಕಾದ್ರೆ ತರ್ಸ್ಕೊಂಡು ತರ್ಸ್ಕೊಂಡು ಕುಡಿತಾನೆ ಇರೋದೇ ಕೆಲಸ ಅವ್ರದ್ದು ಗೈಸ್. ನಮ್ಮಮ್ಮ ಏನೋ ಕೆಲಸ ಮಾಡ್ತಾವ್ರಿ. ಏನು ಮಾಡ್ತಿದ್ಯಾ ಲಕ್ಷ್ಮು?
ಏಯ್, ಏನು ಕೆಲಸ ಮಾಡೋಣ, ಮನೆ ಕೆಲಸ ಮಾಡೋಣ, ಹೋಗ ಸ್ನಾನ ಮಾಡಲೇ ನೀನು.
ಲಕ್ಷ್ಮು ಏನು ಮಾಡ್ತಿದ್ಯಾ ಲಕ್ಷ್ಮು? ಹಾಂ, ಏನು ನಾಷ್ಟ? ಏನು ನಾಷ್ಟ? ಚಪಾತಿ ಮಾಡ್ಬಿಟ್ಟಿದ್ಯಾ? ನಮ್ಮ ಮನೇಲಿ ಬೆಳಗ್ಗೆ ಚಪಾತಿ ಮಾಡೋರೆ ಗೈಸ್ ನಮ್ಮಮ್ಮ. ಗೈಸ್, ಅಂಗಡಿ ಹತ್ರ ಬಂದು ನಮ್ಮಮ್ಮ ಆದರೂ ಗೊಣ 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 ಅಂತೈತಿ.
ಮತ್ತೆ ಗೊಣ ಗೊಣ ಅಂತದೆ. ಒದ್ರೆ ಇಟ್ಕೊಂಡು ನಾನು
ಇನ್ನೇ ಗೊಣ ಗೊಣ ಅಂತಾನೆ ಅಂತ ಇರೋದು ನೀನು.
ನಾನು ಬೈಯೋಕೆ ಇರೋದು ಕಣಲೇ ಎಮ್ಮೆ.
ಬಂದಿದ ತಕ್ಷಣ ಬಂದಿದ ತಕ್ಷಣ ಗೊಣ ಗೊಣ ಅಂತಾನೆ ಇರ್ತೀಯ. ಹಾಂ,
ಬಂದ್ರೇನೆ ಚೆನ್ನಾಗಿರೋದು.
ಯಾವ ಬೈಯೋದೇ ಕೆಲಸನ ನನಗೆ ನೀನು.
ಇನ್ನೇನು ಕಬಾಬ್ ಮಾಡಲ್ಲ, ಲಿವರ್ ಬೇಸಲ್ಲ, ಏನು ಮಾಡಲ್ಲ, ಎಲ್ಲ ನಾನೇ ಮಾಡ್ಬೇಕು. ಇನ್ನೇನು ಮಾಡ್ತಾರೆ ನಿನ್ನ?
ನನ್ನ ಕರ್ತವ್ಯ ಎಷ್ಟೈತೆ ಅಷ್ಟು ಮಾಡ್ತೀನಪ್ಪ.
ಅವನ ನಿಂತ್ಕೊಂಬಿಟ್ರೆ ಆಗುತ್ತದ? ಎಲ್ಲ ಮಾಡಿದ್ರೆ ವ್ಯಾಪಾರ ಆಗೋದು, ಸುಮ್ಮನೆ ಆಗ್ಬಿಡೋದು.
ಎಲ್ಲ ಮಾಡ್ತೀನಿ ಗೈಸ್, ಬಟ್ ಆದರೂ ಇವರು ಬೈತಾನೆ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ.
ಬೈಯೋದು ನಾವು ಆಶೀರ್ವಾದ,
ಏನು ಆಶೀರ್ವಾದ ಮಾಡ್ತಾರೆ, ಬೈತಾನೆ ಇರ್ತಾರೆ ಯಾವಾಗಲೂ.
ಅದ್ರಾಗೆ ಪ್ರೀತಿ ಇರೋದು,
ಹ್ಞೂ ಹ್ಞೂ
ಬೈಯೋದ್ರಾಗೆ ಪ್ರೀತಿ ಇರೋದು ಕಣಲೇ. ನೈಸಾಗಿ ಮಾತಾಡಿ ಇದು ಮಾಡ್ತಾರೆ ನೋಡು, ಅವ್ರ ಹತ್ರ ಎಲ್ಲ ಇರೋದು.
ಗೈಸ್, ನೈಸಾಗಿ ಮಾತಾಡೋರ್ನ ಯಾವತ್ತೂ ನಂಬಾರ್ದು. ಏನಂತ್ಯ ತಾನೇ?
ಹ್ಞೂ ಕಣ, ನೈಸಾಗಿ ಮಾತಾಡ್ಬಾರ್ದು. ಅವ್ರು ರ್ಯಾಶಾಗಿ ಮಾತಾಡೋದು ಅವ್ರ ಮನ್ಸಾಗ ಏನೂ ಇರಲ್ಲ.
ನೈಸಾಗಿ ಮಾತಾಡೋರ್ನ ನಂಬಾರ್ದು. ನೈಸಾಗಿ ಮಾತಾಡೋರ್ನ ಯಾವತ್ತೂ ನಂಬಾರ್ದು ತಾನೇ? ಹಾಂ,
ಹ್ಞೂ, ನಾನೇ ಹೇಳ್ತೀನಿ, ನೈಸಾಗಿ ಜನನ ಇದು ಮಾಡ್ಕೊತಾರಲ್ಲ, ಬಡಬಡ ಅಂತಾರೆ, ಅವ್ರ ಹತ್ರ ಏನೂ ಇರಲ್ಲ, ಪ್ರೀತಿ ಚೆನ್ನಾಗಿರ್ತದೆ. ಅದೇ ಅವ್ರನ್ನ ಅರ್ಥ ಮಾಡ್ಕೊಳಲ್ಲ ಜನ.
ಅಷ್ಟೇ ಅಷ್ಟೇ ಗೈಸ್. ಗೈಸ್, ತಿರ್ಗಾ ಮನೆಗೆ ಬಂದೆ. ಈಗ ಅಡುಗೆ ಮಾಡಬೇಕು ಗೈಸ್. ಫ್ರೈಡ್ ರೈಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಮಾಡಬೇಕು ಇವಾಗ ಮಾಡಬೇಕು ಗೈಸ್. ರೆಡಿ ಆಯಿತು ಗೈಸ್, ತಿನ್ಬೇಕಷ್ಟೇ. ಊಟ ಎಲ್ಲ ಮಾಡ್ಕೊಂಡು ಮತ್ತೆ ಅಂಗಡಿ ಕಡೆಗೆ ಹೊರಟಿದ್ದೀನಿ ಗೈಸ್. ಅಂಗಡಿ ಹತ್ರಕ್ಕೆ ಹೋಗಬೇಕು ಗೈಸ್. ಇನ್ನೊಂದು ಅಂಗಡಿ ಐತೆ ನಮ್ಮದು, ಅಲ್ಲಿಗೆ ಹೋಗ್ಬೇಕು. ಏನು ಅಂದರೆ ಬರೀ ಮನೇಲಿ ಮಾತ್ರ ಜಡ್ ಕಟ್ಟುತ್ತೆ ಅಂದರೆ ನನ್ನ ಗಾಡೀಲಿ ನೋಡ್ರಿ ಜಡ್ ಕಟ್ಟೈತೆ. ನೋಡ್ರಿ ಇಲ್ಲಿ ನನ್ನ ಗಾಡೀಲೂ ಒಂದು ಜಡ್ ಐತೆ ಗೈಸ್. ಹೀಗೆ ಫುಲ್ಲು ಎಲ್ಲ ಕಟ್ಬಿಟ್ಟೈತೆ ಗೈಸ್. ಅದೊಂಥರ ಡಿಫ್ರೆಂಟ್ ಜಡ ಗೈಸ್. ಗಾಡೀಲೆಲ್ಲ ಜಡ್ ಕಟ್ಟುತ್ತೆ. ಬಂದೆ ಗೈಸ್. ನಮ್ಮ ಅಮ್ಮ ನೋಡ್ರಿ ಏನೋ ಮಾಡಿ. ಸೀರಿಯಲ್ ಸ್ಟಾರ್ಟ್ ಆಯಿತು ಗೈಸ್. ಅಲ್ಲಿ ಸೀರಿಯಲ್ ನೋಡ್ತೈತೆ, ಸೀರಿಯಲ್ ನೋಡ್ತೈತೆ, ಸೀರಿಯಲ್.
ಏ ಇನ್ನೇನೋ ಮಾಡ್ತಾರೆ, ಕೆಲಸ ಇಲ್ಲ, ಜನ ಇಲ್ಲ, ವ್ಯಾಪಾರ ನಿದ್ದೆ ಬರ್ತದೆ.
ಹಂಗಂಬಿಟ್ಟು ಸೀರಿಯಲ್ ನೋಡ್ಕೊಂಡು ಕುತ್ಕೊಂಬಿಡೋದಾ?
ಟೈಮ್ ಪಾಸ್ ಅದು ಬಿಡು. ಏನು ನಿಂಗೇನು ಕರೆನ್ಸಿ ಹಾಕಿಲ್ವಾ?
ಸೀರಿಯಲ್ ನೋಡ್ಕೊಂಡು ಕುತ್ಕೊಂಬಿಡೋದು. ಕರೆನ್ಸಿ
ಕರೆನ್ಸಿ ಹಾಕಿಲ್ವಾ? ಕರೆನ್ಸಿ ಏನು ನೋಡಬೇಕು, ನೋಡಕ್ಕೆ ಇರೋದು.
ಹಾಕ್ಬಿಟ್ರೆ ನೋಡ್ಕೊಂಡು ಕುತ್ಕೊಂಬಿಡೋದಾ? ಸೀರಿಯಲ್ ಸ್ಟಾರ್ಟ್ ಆಯಿತು.
ನೋಡ್ಕೊಂಡು ಕುತ್ಕೊಂಡ್ಬಿಟ್ರೆ ನೀನು ಇಟ್ಟಾಕ್ಬಿಡ್ತೀಯ, ಎಲ್ಲ ಮಾಡಿಬಿಟ್ಟೆ ಕುತ್ಕೊಳೋದು.
ನಾನೆಲ್ಲ ಇಟ್ಟಾಕದ್, ನೀವು ನನಗೆ ಇಟ್ಟಾಕದ್, ಇನ್ನ ನಾನು ಇಟ್ಟಾಕತ್ತಾರ ಆಗಿಲ್ಲ ನಿಮಗೆ. ಏನು ಸಮಾಚಾರ?
ನೀರೊಂದು ಲೋಟ ಹಿಡ್ಕೊಳಪ್ಪ.
ಏನು ಸಮಾಚಾರ?
ಏ ಏನು ಸಮಸ್ಯೆ ಇಲ್ಲ, ನೀನು ನಾನು ನೋಡ್ಬೇಕಾದ್ರೆ ಹೋಗಾತ, ನೀನು ನೋಡ್ಬೇಕಾದ್ರೆ ಕುತ್ಕೊಂಡು.
ಏನು ಸಮಾಚಾರ? ಏನು ಸಮಾಚಾರ? ಏನು ಸಮಾಚಾರ?
ಏಯ್ ನಡೆ ಸೈಡ್ಗೆ.
ಗೈಸ್, ಅವಲಿಂದ ಈ ಬೇವರ್ಸಿ ನನ್ನ ಮಗನ್ ಕಾಯ್ದು ಕಾಯ್ದು ಇವಾಗ ಬಂದವನಿ ಗಂಡ.
ಮಚ್ಚ.
ಏನ್ ಇಷ್ಟೊತ್ತಿ ಫೋನ್ ಮಾಡಿದ್ಯಾ?
ಇವನ್ ಶಿಷ್ಯನ ಕರ್ಕೊಂಡು ಮಾಲ್ಗುಡಿಗೆ ಬಂದಿದ್ದೀನಿ ಗೈಸ್. ನೋಡ್ರಿ, ಎಷ್ಟೊತ್ತಕ ಕಾಯೋದ್ಲೇ ಈ ಗುಜಾಲ್ ಗುಜಾಲ್ ನನ್ನ ಮಗನೇ, ಎಷ್ಟೊತ್ತಕ ಕಾಯೋದು ನಿಂಗೆ ಗೊತ್ತಾಗಲ್ವಾ ನಿಂಗೆ ಬರ್ಬೇಕು? ಅಮೃತ್ ಬಂದಿದ್ದೀನಿ ಗೈಸ್ ನಾನು ನನ್ನ ಶಿಷ್ಯಂಗೆ ಇಷ್ಟೊತ್ತಕ ಇಲ್ಲವರೆಗೂ ಇಲ್ಲೇ ವೇಟ್ ಮಾಡಿದ್ದೀನಿ ಗೈಸ್. ಇವಾಗ ಬಂದವನು, ಅರ್ಧ ಗಂಟೆ ಆಯ್ತು ನಾನು ಬಂದು ಅರ್ಧ ಗಂಟೆ ಆಯ್ತು ಕಣೋ, ಗುಜಾಲ್ ನಿಂಗೆ ಕಾಯ್ಕೊಂಡು.
ಏ ತಿಗ ಮುಚ್ಚು.
ನಿಜ.
ಈ ಕಾಸೆಲ್ಲ.
ಹೇಳವನ್ನ ಬೇಕಾರೆ. ಯಾವ ಕಾಸು? ಯಾವ ಕಾಸು?
ಕಣ್ಣಿಗೆ ಬೀಳ್ತೈತೆ ಬಸಡಿಕೆ.
ಇವಾಗ ನಂದು ಇನ್ನೂ ಇಷ್ಟೈತೆ ಶಿಷ್ಯ, ಅಲ್ಲೇ ನೋಡ್ರಿ, ಖಾಲಿ ಮಾಡ್ಬಿಟ್ಟವನು.
चाहे तो कल के दिन थोड़ा जल्दी शुरू करियो, एक घंटा जल्दी।
ಓಕೆ, ಇದೊಂದು ಹೆಲ್ಮೆಟ್ ಬರಾಗೈತಿ ನೋಡ್ರಿ. ನಾನು ಬಂದ್ಬಿಟ್ರೆ ನನಗೆ ಕೊಟ್ಬಿಡ್ತಾನೆ ಹೆಲ್ಮೆಟ್ ಇವ್ನು ಗುಜಾಲ್ಟನ್ ಮಗ. ಹೆಂಗೋಯ್ತ ನೋಡ್ರಿ.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಮಮ್ಮಿ, ನೀನ್ ಸಸ್ಯಂಗ್ ಕರ್ಕೊಂಬಂದಿ ನೋಡು ಅಲ್ಲಿ. ನಿನ್ ಸಸ್ಯಂಗ್ ಕರ್ಕೊಂಬಂದಿದೀನಿ. ಅದು ಒಂದು ಹೆಲ್ಮೆಟ್ ಹಿಡ್ಕೊಳಕ್ಕೆ ಕಷ್ಟ. ನನ್ನ ಗಾಡಿ ಬಂದ್ಬಿಟ್ರೆ ನನ್ನ ಕೈ ಕೊಡೋದು.
ಯಾರು ಬರ್ತಾರೆ?
ಬೈ ಬೈ ನಾ ಬೈ ಬೈ ಮಕ್ಕೋಗಿ ಹೇಳ್ತೀನಿ ನಿನ್ಗೆ ಹೋಗಿ.
ಸಾಕಾ?
ನನಗೆ ಹೊಡಿತಾನೆ ಗೈಸ್. ಏಯ್ ಏ ಗುಜಾರ್ ಖಾನ್.
ತಿಗ ಉರ್ಸ್ಬಿಡ, ನಾನು ಹೀಗೆ ತಿಗ ಉರ್ದೋಗದ ಬೋಳಿ ಮಗಂತ ಜೊತೆ ಜಗಳ ಆಡ್ಕೊಂಡ್ ಬಂದಿ.
ಅಪ್ಪಿ, ನಾವು ಅಂದ್ರೆ ಏನ್ ಸುಮ್ಮನೆನಾ? ಗೊತ್ತು ಗೊತ್ತು. ಮಚ್ಚ, ಇಲ್ಲೋಡಿ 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 ಇಲ್ಲಿ ಇಲ್ಲೋಡಿ ಇಲ್ಲಿ ನೋಡ ಇಲ್ಲಿ.
ಅಲ್ಲೋಡ ಆಂಟಿ.
ಜಸ್ಟ್ ಮಿಸ್ಸು ಕಣಮ್ಮ ಈಗ ಗಗನ್ ಬೀಳವ್ ಸರಿಯಾಗಿ. ಹಿಂಗೆ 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 ಬೀಳ್ತೈತಿ ಹಿಂಗೆ.
ಹೊಡಿತಾನ ಗೊತ್ತಾ ಅಲ್ಲಿ.
ಮಚ್ಚ, ಏನೋ ಇಷ್ಟೊಂದು ಬೆಳ್ಳ ಕಾಣಿಸ್ತಿದಿ? ಹಾ ಹಾ.
ಏ ನಾವಿರೋದು ಹೆಂಗೆ ನಿಂತ್ಕೊಂಬ.
ಏನು ಇಷ್ಟೊಂದು ಬೆಳಗಿದ್ಯಾ?
ಪ್ಯಾರನ್ ಲಬಡಿ ಹಾಕ್ತೀನಿ, ಪ್ಯಾರನ್ ಲಬಡಿ.
ಏನಾಗ್ತಿ?
ಪ್ಯಾರನ್ ಲಬಡಿ.
ಥೂ. ಏನೇನ್ ಲಬ್ಡಿ ಮಚ್ಚ, ನೀನೇ ಲಬ್ಡಿ ಅಂತೆ. ಹಾ.
ಸುಮ್ನಿರ.
ನೀನೇ ಲೌಡಿ, ಪ್ಯಾನಲ್ ಲೌಡಿ ಅಲ್ಲ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಶಿಷ್ಯನ್ ಕರ್ಕೊಂಡು ಈಗ ನಮಗೆ ಊಟ ತರಕ್ ಹೋಯ್ತೀವಿ. ಊಟ ಮಾಡ್ಬಿಟ್ಟು ನೋಡ್ರಿ, ಅಲ್ಲಿ ಹೊಟ್ಟೆ ಲೋಡಾಗ್ಬಿಟ್ಟು ಹೆಂಗ್ ನಡೀತಾವನು. ಒಳ್ಳೆ ಹೊಟ್ಟೆ ಲೋಡಾಗಿ ಬಸ್ರಿ ನಡೆದಂಗೆ ನಡೀತಾನೆ ಗೈಸ್. ಇವಾಗ ಊಟ ತರಕ್ ಹೋಯ್ತಾ ಇದೀವಿ ಗೈಸ್, ಹೊರ್ಟಿದೀವಿ.
ನನ್ನ ಶಿಷ್ಯ ಮಚ್ಚ ಹೊಡಿತಾನೆ ಗೈಸ್, ಹೊಡಿತಾನೆ ಗೈಸ್. ಇವನು ಇವನೇ ಇವನೇ ಕಳ್ಳ ಇವನು. ಹೊಡಿತಾನೆ ಗೈಸ್, ಹೊಡಿತಾನೆ. ಏಯ್ ಶಿಷ್ಯ, ಹಾಂ ನಾವೆಲ್ಲ ಇಕ್ಕೊಂಬೇಡಮ್ಮ. ಹೊಡಿಯೋಕೆ ಬರ್ತಾನೆ ಗೈಸ್, ಫುಲ್ಲು ಹೊಡಿತಾನೆ. ರೌಡಿಸಮ್ ಮಾಡ್ತ್ಯಾ? ಏನ್ ರೌಡಿಸಮ್ ಮಾಡ್ತ್ಯಾ ಅಪ್ಪೇ ನಮ್ಮ ಹತ್ರ ಬಂದು ಹೊಡಿತಾನೆ ಗೈಸ್ ಫುಲ್ಲು. ಬಸ್ ಸ್ಟ್ಯಾಂಡಲ್ಲೆಲ್ಲ ಹೊಡ್ಸ್ಕೊಂಡು ಹೊಡಿತಾನೆ ಗೈಸ್ ಇವನು. ಕ್ಯಾಮ್ರಾ ಇಲ್ಲ ಅಂದಿದ್ರೆ ಕೊಡ್ತಿದ್ದೆ ಅಪ್ಪಿ ನಿಂಗೂ ಮಜಾ. ಏನು ಮಾಡೋಕ್ಕಾಗಲ್ಲ ಗೈಸ್, ಹೊಡಿತಾನೆ ಗೈಸ್. ಇಷ್ಟ ಹೊರಟವನ್ ಮನೆಗೆ ಹೆಲ್ಮೆಟ್ ಎತ್ಕೊಂಡು.
ಬುಧವಾರ ರಜಾ ತಗಬೇಕು, ಗುರುವಾರ ಕೆಲಸ.
ಗುರುವಾರ ತಗೊಂಬಚ್ಚ, ಬುಧವಾರ ಬೇಡ, ನೀನು ಹೇಳ್ದಷ್ಟು ಮಾಡು.
ಹೆಂಗೆ? ಏ ತಿಗಾಕುಚ್ಚಲೇ, ಬುಧವಾರ ತಂತೀನಿ.
ಶಿಷ್ಯ ಹೊರಟವನೆ ಗೈಸ್ ಮನೆಗೆ.
ಬುಧವಾರ ಮನೆ ತಗೋನೇ ಇರ್ತಾಳೆ. ಬುಧವಾರ ನಾಳೆ ನಾಡಿದ್ದು 2 ದಿವಸ.
ಬಾಯ್. ಎಲ್ಲೋ ಕರ್ಕೊಂಡು ಹೋಗ್ತಾನೆ ಅಂದರೆ ಪೆಟ್ರೋಲ್ ಹಾಕ್ಸ್ಕೊಂಬಂದಾನೆ ಗೈಸ್, ಎಲ್ಲೂ ಕರ್ಕೊಂಡು ಹೋಗಿಲ್ಲ ಶಿಷ್ಯ.
ನಾಳೆ ಊರಿಗೆ ಬರಲೇ, ಹೇಳ್ತೀನಿ ಬಾ.
ಏಂಕೆ ಬರೋಣ. Bye bye, see you, tata, good night, take care, love you, love you ಚಿನ್ನ. Thank you, thank you ಚಿನ್ನ.
ಸರಿ ಬಾಯ್.
ಬಾಯ್ ಬಾಯ್ ಮಾಡ ಗೈಸ್, ಹೊರಟ ಗೈಸ್.
ಬರೋ ನಾಳೆ ಸಾಯಂಕಾಲಕ್ಕೆ.
ಹಾಂ ಹಾಂ ಹಾಂ,
ಏನಕ್ಕೆ
ದನ ಮೇಯ್ಸಕ್ಕೆ,
ದೇವ್ರು ದೇವ್ರು ಬರ್ತಾರೆ ನಮ್ಮೂರಾಗೆ, ದೇವ್ರು ಬರ್ತಾರೆ ದೇವ್ರು.
ಹೋಗಲೆ?
ದನ ಮೇಯ್ಸಕ್ಕೆ ಹೋಯ್ತ್ಯಾ?
ಇನ್ನೇನ್ ಮಟನ್ ತಿನ್ನಲ್ಲ ಏನಿಲ್ಲ, ನಿಮ್ದೇನ್ ಕರಿಯೋದು?
ಇವತ್ತೇನು ಗೊತ್ತಾ ಊಟ? ಮುದ್ದೆ ಬಸ್ಸಾರು ಕಾಳು ಗೈಸ್. ಹೋಟ್ಲಲ್ಲಿ ತೊಗೊಂಬಂದಿರೋದು ಗೈಸ್, ಮನೇಲಿ ಮಾಡಿರೋದಲ್ಲ. ಹೋಟ್ಲಲ್ಲಿ ಮನೇಲಿ ಮಾಡಿರೋ ಥರನೇ ಮಾಡ್ತಾರೆ ಹೋಟ್ಲಲ್ಲಿ. ಅದು ಮಹದೇಶ್ವರ ಹೋಟ್ಲು ಹಾಕಿದ್ನಲ್ಲ ಗೈಸ್, ಆ ಹೋಟ್ಲು ನಮ್ಮ ಅಮ್ಮಗೂ ತಂದಿದ್ದೀನಿ ಗೈಸ್. 171 ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ, ಇನ್ನೂ ಜಾಸ್ತಿ ಆಗಬೇಕು ಗೈಸ್. ನಮ್ಮ ಅಮ್ಮಂಗೆ ಹೇಳ್ತಾ ಇದ್ದೀನಿ ಪ್ರಮೋಟ್ ಮಾಡ್ರಿ ಅಂತ, ಮಾಡ್ತಾ ಇಲ್ಲ ಗೈಸ್. ಬಂದವ್ರ ಹತ್ರ ಎಲ್ಲ ಸಬ್ಸ್ಕ್ರೈಬ್ ಮಾಡಿಸು ಅಂತ ಹೇಳ್ತಾ ಇದ್ದೀನಿ, ಮಾಡಿಸ್ತಾ ಇಲ್ಲ. ಬಟ್ 171 ಜನ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, thank you, thank you so much guys ಎಲ್ಲರಿಗೂ. 170 ಜನ, 171 ಜನ ಸಬ್ಸ್ಕ್ರೈಬರ್ಸ್ಗೂ thank you. ಇನ್ನೂ ಜಾಸ್ತಿ ಆಗಲಿ ಗೈಸ್, ಹಂಗೆ ಇನ್ನೂ ಜಾಸ್ತಿ ಬೆಳಿಬೇಕು. ಏನಂತಮ್ಮಿ?
ಹ್ಞೂ, ಇನ್ನೂ ಜಾಸ್ತಿ ಬೆಳ್ಕೊಂಡು ಇನ್ನೂ ಜಾಸ್ತಿ ಮಾಡು ನೀನು, ಬೆಳೆಸ್ತಾರೆ ಜನ ನೀನು.
ಮಾಡ್ತೀನಿ, ಇನ್ನು ಟೈಮ್ ಕೊಡ್ಬೇಕಷ್ಟೆ.
ಮಾಡು, ನಿನ್ ಟ್ಯಾಲೆಂಟ್ ಇರೋದಲ್ಲ, ನಿನ್ ಟ್ಯಾಲೆಂಟ್ ಅವ್ರು ತೋರಿಸ್ಬೇಕು.
ತೋರ್ಸೋಣ. ನಿಮ್ಮ ಮಗ ಏನು ಅಂತ ನಿಂಗೆ ಗೊತ್ತು ತಾನೇ?
ನೀನ್ ತೋರಿಸ್ರೆ ತಾನೇ ಜನ ನಿನ್ ನೋಡಿ ಲೈಕ್ ಮಾಡೋದು.
ನಿಮ್ಮ ಮಗ ಏನು ಅಂತ ನಿಂಗೆ ಗೊತ್ತು ತಾನೇ?
ಹೇಳು, ಗೊತ್ತಿರೋದಕ್ಕೆ ಮತ್ತೆ ನಾನು ಮಾತಾಡೋದು. ಅದೇ ಕೊಡದೆ ನಾನು ಸೀರಿಯಲ್ ನೋಡ್ಬೇಕು.
ನಿನ್ ಫೋನ್ ಕೊಡಲ್ಲ ನಾನು. ನೀ ಯಾವಾಗ ನೋಡ್ರೆ ಸೀರಿಯಲ್ ಸೀರಿಯಲ್ ಅಂತ ಸೀರಿಯಲ್ ಹುಚ್ಚಿಡ್ಕೊಂಬಿಟ್ಟಿದಲ್ಲ ನಿಂಗೆ.
ಜನ ಇಲ್ಲ, ಬೇಜಾರತ್ತೆ.
ಬೇಜಾರಾಯ್ತದ?
ಇನ್ನೇನ್ ಮಾಡೋದು?
ಯಾಕೆ ಬೇಜಾರತ್ತೆ?
ಅಯ್ಯ, ಜನ ಇಲ್ಲ ಅಂದ್ರೆ ಸುಮ್ಮನೆ ನಿದ್ದೆ ಬರ್ತದೆ. ಅದ್ರ ಬದಲು ಅದನ್ನ ನೋಡಿ ಅಡ್ವರ್ಟೈಸ್ಮೆಂಟ್ ಮಾಡ ನೋಡೋಣ.
ಎಂಟರ್ಟೈನ್ಮೆಂಟ್ ಅದು, ಅಡ್ವರ್ಟೈಸ್ಮೆಂಟ್ ಅಲ್ಲ, ಎಂಟರ್ಟೈನ್ಮೆಂಟ್.
ನೋಡೋಣ. ಏನೋ ನಂಗೆ ಅವೆಲ್ಲ ಬರಲ್ಲಪ್ಪ, ನಿಮ್ಮಷ್ಟು ಬ್ರಿಲಿಯಂಟ್ ಅಲ್ಲ ನಾವು.
ಹ್ಮ್ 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 ಹಿಂಗೆ ಬೆಳೆಸಿ ಅಂತ ಹೇಳು ನನ್ನ ಮಗುನ. ಹೇಳ್ಬೇಕು, ಹೇಳ್ಬೇಕಪ್ಪ ಹಂಗೆ ಹೇಳು.
ಏನಂತ ಹೇಳ್ಬೇಕು?
ನನ್ನ ಮಗುನ ಇದೇ ಥರ ಸಪೋರ್ಟ್ ಮಾಡಿ ಬೆಳೆಸ್ರಿ.
ನನ್ನ ಮಗನ್ನ ಇದೇ ಥರ ಸಪೋರ್ಟ್ ಮಾಡಿ ಬೆಳೆಸಿ.
Thank you, thank you.
ಅಲ್ಲಲ್ಲ, thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you, thank you ಚಿನ್ನ. Thank you Appi, thank you Appi.
ಎಲ್ಲ ಮುಗೀತು ಗೈಸ್, ಅಂಗಡಿ ಕ್ಲೋಸ್ ಮಾಡ್ತೀವಿ. ಈಗ ಮನೆ ಕಡೆಗೆ ಹೊರಟಿದೀವಿ ಗೈಸ್. ನೋಡ್ರಿ, ಹೋಯ್ತಾವ್ರ ಅಲ್ಲಿ, ಅಲ್ಲಿ ಹೋಯ್ತಾವ್ರ ಅವರು, ನಾವು ಇಲ್ಲಿ ಹೋಯ್ತಾ ಇದ್ದೀವಿ. ಇವ್ರು ಯಾರೋ ಹೋಗ್ತಾವ್ರೆ. ಫುಲ್ಲು ಖಾಲಿ ಹೊಡಿತೈತೆ ಗೈಸ್. ಬೆಳಗ್ಗೆ ಆದರೆ ಈ ರೋಡಲ್ಲಿ ಗಿಜಿ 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 ಅಂತ ಇರ್ತಾರೆ ಗೈಸ್. ಅರ್ಧ ಹೆಂಗ್ ಬರ್ತಾವ್ರು ಗೊತ್ತಾ? ಗಾಡಿಗಳು ಓಡ್ಸೋಕ್ಕೆ ಆಗಲ್ಲ, ಅಷ್ಟು ಜನ ಇರ್ತಾರೆ. ಇವಾಗ ನೋಡಿ, ಫುಲ್ಲು ಖಾಲಿ ಖಾಲಿ ಎಲ್ಲ.